ಏನಾರ ಕೇಳಿದ್ರಿ ಚಳವಳಿಯನ್ನೋಟ ಕಾರ್ಯಕ್ರಮ ಗೊತ್ತು ವೈಶಿಷ್ಟ್ಯತೆ ಕರ್ನಾಟಕ ಸಂಭ್ರಮ ಕಾರ್ಯಕ್ರಮ ಮಾಡ್ತೀವಿ ನಿಮಗೆಲ್ಲ ಗೊತ್ತಿದೆ ಮೈಸೂರು ರಾಜ್ಯಕ್ಕೆ ದೇವರಾಜ್ ಅರ್ಸ್ರವರು ಮುಖ್ಯಮಂತ್ರಿ ಆಗಿರುವಾಗ ಸಾವಿರದ ಒಂಬೈನೂರ ಎಪ್ಪತ್ಮೂರನೇ ಇಸ್ವಿನಲ್ಲಿ ಕರ್ನಾಟಕ ಅಂತ ನಾಮಕರಣ ಮಾಡಿದರು ಅದು ನಾಮಕರಣ ಆಗಿ ಎಪ್ಪ ಐವತ್ತು ವರ್ಷ ಆಯಿತು ಐವತ್ತೊಂದನೇ ವರ್ಷ ನವೆಂಬರ್ ಒಂದನೇ ತಾರೀಕಿಗೆ ನಾವು ಸಮಾರೋಪ ಸಮಾರಂಭವನ್ನು ಮಾಡ್ತಾ ಇದ್ದೀವಿ ಅದಕ್ಕೆ ವಿಧಾನಸೌಧ ಹತ್ರ ಒಂದು ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ಮಾಡ್ತಾ ಇದ್ದೀವಿ ಅದರ ಪ್ರಯುಕ್ತ ಈ ಗೋಕಾಕ್ ಚಳುವಳಿ ಇದೆಯಲ್ಲ ಗೋಕಾಕ್ ಚಳವಳಿಗೆ ಸಂಬಂಧಪಟ್ಟಂತೆ ಮತ್ತು ಕರ್ನಾಟಕ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ನಡೀತದೆ ಇದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎರಡೂ ಕೂಡ ಜಂಟಿಯಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಅದಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ಬಂದಿದ್ದೇನೆ ಇದ್ರೆ ಕೇಳಿ ಸ್ವಾಭಿಮಾನಿ ಸಮಾವೇಶ ಸ್ವಾಭಿಮಾನಿ ಸಮಾವೇಶ ಅಂತ ಮಾನವಿಯಲ್ಲಿ ಬರುವ ಸಮಾವೇಶ ಆಗ್ತಾ ಇದೆ ಯಾರ ಸ್ವಾಭಿಮಾನಕ್ಕೆ ಧಕ್ಕೆ ಆಯ್ತು ಅಂತ ಕಾರ್ಯಕ್ರಮ ಆಗ್ತಾ ಇದೆ ಎಲ್ಲ ಹಿಂದುಳಿದವರು ಒಬ್ಬಂತಲ್ಲ ಅಹಿಂದ ವರ್ಗದ ಜನ ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಎಲ್ರಿಗೂ ಸ್ವಾಭಿಮಾನಿ ಸಮಾವೇಶ ಮಾಡ್ತಿದ್ರೆ ಯಾರು ಧಕ್ಕೆ ಆಗಿದೆ ಅಂತಲ್ಲ ಸ್ವಾಭಿಮಾನ ಇನ್ನು ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರೋದು ಕಡೆ ರಾಜ್ಯದಲ್ಲಿ ನಡೀತಾರ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು ತಂದ್ಮೇಲೆ ಚರ್ಚೆ ಆದ್ಮೇಲೆ ಡಿಸಿಶನ್ ಎಲ್ಲ ಅಭಿಪ್ರಾಯ ಎಲ್ಲ ಆಗಿದೆ ಸರ್ ಸಚಿವರೆಲ್ಲ ಸಭೆ ಮಾಡ್ತಿದ್ದಾರೆ ರಾಜ್ಯದಲ್ಲಿ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ ತಮ್ಮ ಸ್ಥಾನಕ್ಕೇನೋ ಇಳಿಸ್ಬೇಕು ಅನ್ನುವಂಥದ್ದು ನಡೆದಿದೆ ಅಂತ ಸರ್ ಹೌದಾ ಸರ್ ಯಾರು ನಿಮಗೆ ಹೇಳ್ದವ್ರು ಎಮ್ಮಾರು ರಾಜ್ಯದಲ್ಲಿ ನಿನ್ಗೆ ಹೇಳ್ದವ್ರು ಯಾರಪ್ಪ ಚರ್ಚೆ ಆಗ್ತಾ ಇತ್ತು ಸರ್ ಚರ್ಚೆ ನಿನಗೆ ಆಯ್ತು ಚರ್ಚೆಗಳು ಮಿನಿಸ್ಟ್ರು ಭೇಟಿ ಮಾಡಿದ ತಕ್ಷಣ ಚರ್ಚೆಗೆ ಒಂದು ಊಹಾಪೋಹ ಮಾಡದ ನೀನು ಈಗ ಕೇಳ್ರಿ ಇಲ್ಲಿ ಸತೀಶ್ ಜಾರಕಿಹೊಳೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಟ ಮಾಡೋದು ಬೋಸರಾಜು ಇನ್ಯಾರನ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು ಈ ಥರ ಕೆಲವು ಊಹಾಪೋಹಗಳು ಇನ್ನೇನು ನಡೆದಿದ್ದಾವೆ ಈ ಥರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡೋಕ್ಕಾಗತ್ತಾ ಫುಳ್ಳು ಆರೋಪಗಳು ಅವು ಉದ್ದಾಯ್ತಾ ಮಾಡ್ರಿ ಫುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ ಉದಾಯ್ತ ವಸ್ತು ಸ್ಥಿತಿಯನ್ನು ಜನ್ರು ಮುಂದೆ ಇಡತಕ್ಕಂಥ ಪ್ರಯತ್ನ ಅವ್ರಿಗೆ ಮೈಸೂರು ದಸರಾ ಬೇರೆ ಮೈಕೃಷ್ಣ ಅವ್ರು ಕೂಡ ಜಿ ಟಿ ದೇವೇಗೌರು ಕೂಡ ನೀವು ಪರವಾಗಿ ಮಾತಾಡಿರೋ ವಿಚಾರವನ್ನ ಇಟ್ಕೊಂಡು ಅವ್ರ ದೇವೇಗೌಡ ಯಾವ ಪಾರ್ಟಿಲಿ ಇರೋದಪ್ಪ ಏನಾಗಿದೆ ಅಲ್ಲಿ

ಇದನ್ನು ತಗೊಂಡಿದ್ದಾರೆ ತಗೊಂಡು ಕೋರ್ಟ್ನಲ್ಲಿ ನಮಗಿದಾಗ ನಮ್ಮ ಪರ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಆ ಹಗರಣವನ್ನು ನಮ್ಮ ಮಂತ್ರಿಗಳು ಹಿರಿಯ ಮಂತ್ರಿಗಳು ಫೈಲ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು ರಾಜೀನಾಮೆ ಕೊಡಿಸ್ಬೇಕು ಅಂದ್ರೆ ಕೊಡಬೇಕು ಅಂದ್ರೆ ಕೊಟ್ಟು ಕೊಡಲಿ ವರ್ಗಗಳ ಮೇಲೆ ಸೋಶಿಯೋ ಎಕನಾಮಿಕ್ ಸರ್ವೆ ಬಂದಿದೆ ಸರ್ವೆನ ಜಾರಿ ಮಾಡ್ತೀವಿ ಅಂತ ಹೇಳಿಲ್ಲ ಚರ್ಚೆ ಮಾಡ್ತೀವಿ ಕ್ಯಾಬಿನೆಟ್ನಲ್ಲಿ ಅಂತ ಹೇಳಿ ಅದರಲ್ಲಿ ಅದು ಸಣ್ಣ ಪುಟ್ಟ ದೋಷಗಳಿಂದ ಕೆಲಸ ಮಾಡ್ತೀವಿ ಬಗ್ಗೆ ಸುಪ್ರೀಂ ಕೋರ್ಟ್ ನಲ್ಲಿ ಒಳ ಮೀಸಲಾತಿ ಅಂತ ಸೊ ತೀರ್ಪು ಬಂದ ಮೇಲೆ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾವು ಒಳಗೆ ಅಂತ ಆಮೇಲೆ ಈಗ ನಾನು ಮಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಮಾದೇವಪ್ಪನವ್ರಿಗೆ ಹೇಳಿದ್ದೀನಿ ಅದ್ರ ಕ್ಯಾಬಿನೆಟ್ ಮುಂದೆ ತಕೊಬಿಟ್ಟು ಚರ್ಚೆ ಮಾಡಿ ಆಮೇಲೆ ಏನು ಮಾಡಬೇಕು ಅದಕ್ಕೆ ತೀರ್ಮಾನ ಮಾಡೋಣ ಆಮೇಲೆ ಹೈಕಮಾಂಡ್ ಜೊತೆಲೂ ಮಾತಾಡಬೇಕಾಗಿದೆ ಬಿಕಾಸ್ ಇದು ರಾಷ್ಟ್ರೀಯ ಇದು ಇಶ್ಯೂ ಇರಲಿಲ್ಲ

ಸೊ ಸುಮಾರು ಮೂವತ್ತು ಟಿ ಎಮ್ ಸಿ ನೀರಿನಷ್ಟು ಊಳು ಆಗಿದೆ ಸೊ ಹಾಗಾಗಿ ಕೊನೆಯ ಬೈಲಿಗೆ ನಾವು ಕೊಡೋಕ್ಕೆ ನೀರು ಕೊಡೋಕ್ಕಾಗ್ತಾ ಇತ್ತು ಯಾಕಂದರೆ ಎಷ್ಟು ಅಚ್ಚುಕಟ್ಟು ಆಗಬೇಕಾಗಿತ್ತು ಅಷ್ಟು ಸರ್ ಅದಲ್ಲ ಸರ್ ಅಲ್ಲಿ ಪೋಸ್ಟ್ಗಳು ಖಾಲಿರೋದ್ರಿಂದಾಗಿ ನೀರು ನಿರ್ವಹಣೆ ಆಗ್ತಾ ಇದೆ ನಾಳೆ ಮಧ್ಯದಲ್ಲಿ ಕೇಳ್ಬಿಟ್ರೆ ಹಿಂಗೆ ನೀನು ಸ್ವಲ್ಪ ತಾಳ್ಮೆ ಇಟ್ಟುಗಳೆಯ ಸಿ ಅದನ್ನು ಮಾಡ್ತಾ ಇದ್ದೀವಿ ಈಗ ಹತ್ತೊಂಬತ್ತನೇ ಗೇಟು ಉಂ ತಕ್ಷಣ ಮಾಡಲಿಲ್ಲ ನಾವು ಹಾ ಐದೇ ದಿನದಲ್ಲಿ ಮಾಡೋದು ನೀರು ಹೋಗ್ಬಾರ್ದಾಗಿ ತಡೆ ಹಿಡಿದು ಗೊತ್ತಾಯ್ತಾ ಈಗ ಡ್ಯಾಮ್ ತುಂಬಿದೆ ಬಾಗಿನ ರುಬ್ಸಿದ್ದೀವಿ ಮೊನ್ನೆ ಸೊ ಅದಕ್ಕೆ ಕೆಳ ಅದಕ್ಕೆ ಕೆಳಭಾಗದ ರೈತರಿಗೂ ನೀರು ಕೊಡಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ